ಹಾಗಾಗಿ ನಾವೆಲ್ಲ ಚರ್ಚೆಯನ್ನು ಹಾಗೆ ಕ್ರಿಶ್ಚಿಯಾನಿಟಿ ಮತ್ತು ಇದ್ರ ಮೂಲಕ ಚರ್ಚೆಯನ್ನ ಮಾಡ್ತಾ ಹೋದ್ರೆ ನಮ್ಮಲ್ಲೂ ಕೂಡ ಅದೇ ಅಂಶಗಳನ್ನ ಕ್ರಿಯೇಟ್ ಆಗ್ತಾ ಇರುವಂತ ಅಂಶ. ಹಾಗಾಗಿ ಆ, ಕೊನೆಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತಿರುವಂತದ್ದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗಲೂ ರೈತರ ಹೋರಾಟ ನಡೀತಾ ಇದೆ, ಮಹಿಳೆಯರ ಹೋರಾಟ ನಡೀತಿದೆ, ಕಾರ್ಮಿಕರ ಹೋರಾಟ ನಡೀತಿದೆ, ಸಾಂಸ್ಕೃತಿಕ ಹೋರಾಟಗಳು ನಡೀತಿರ್ತವೆ, ಚರ್ಚೆಗಳು ನಡೀತಿರ್ತವೆ. ನಾವು ನೋಡ್ಬೇಕಾದ್ದೇನಂತಂದ್ರೆ ಬಹಿರಂಗದ ಮೂಲಕ ಒಳ ಜಗತ್ತನ್ನು ಕಂಡುಕೊಳ್ಳುವುದೇ ಹೊರತಾಗಿ ಅಂತರಂಗದ ಮೂಲಕ ಬಹಿರಂಗ ಜಗತ್ತನ್ನ ಕಂಡುಕೊಳ್ಳುವ ಸಾಧ್ಯತೆಗಳಿಗೆ ನಾನು ಹೋಗಬಾರ್ದು. ಆಗ ಮಾತ್ರವೇ ನನಗೆ ಪೆಂಟಯ್ಯನ ಅಂಗಿ ಕವಿತೆಯಲ್ಲಿ ಪೆಂಟಯ್ಯ ನನಗೆ ತೀರಾ ಆಪ್ತ ಆಗ್ಬಿಡ್ತಾನೆ. ಮತ್ತು ಚಿಂತಾಮಣಿಯವರ ಆ, ಆನೆಯ ನಾನು ಆನೆ ಆದ್ರೆ ಆನೆ ಲದ್ದಿ ತೆಗೆಯುವ ಯಾರು ಅನ್ನುವಂತ ಪ್ರಶ್ನೆ ಕೊನೆಗೂ ಆ ಪ್ರಶ್ನೆ ಆಗಿದ್ಬಿಡ್ತದೆ. ಹಾಗಾಗಿ ನನಗೆ ಬೇಕಾದ ಪ್ರಶ್ನೆ ಅದು ನೆಮ್ಮದಿ ಹೌದು ಅಲ್ಲೋ ಅನ್ನೋದಕ್ಕಿಂತ ಆ, ಜಮೀನ್ದಾರ ಆಳಾಗುವ, ಆನೆ ಲದ್ದಿ ತೆಗೆಯುವಂತ ಹುಡುಗ ಆನೆ ಲದ್ದಿಯನ್ನು ತೆಗೆಯುವ ಬದಲು ಆನೆಯಾಗುವ ಪ್ರಕ್ರಿಯೆ ಕಡೆಗೆ ನಾವು ಹೋದಾಗ ಮಾತ್ರವೇ ಒಂದು ನೆಮ್ಮದಿಯ ಜಗತ್ತನ್ನು ಕಾಣಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಅಗೇನ್ ಮತ್ತೆ ನಾವು ಅಮೂರ್ತ ಅನ್ನುವಂಥ ಒಂದು ಕಲ್ಚರಲ್ ಪಾಲಿಟಿಕ್ಸ್ ನ ಭಾಗವಾಗಿ ಈ ವ್ಯವಸ್ಥೆಯನ್ನ ಪೋಷಿಸುವ ಒಂದು ಅಂಗವಾಗಿ ನಾವು ಹೋಗ್ಬಿಡ್ತೇವೆ. ಅದಾಚೆ ಬರೋದು ಸಾಧ್ಯವೇ ಅನ್ನೋದು ನನ್ನ ಪ್ರಶ್ನೆ. ನಮಸ್ಕಾರ.